ಸೂಪರ್ ಅವರು, ಓಕೆನಾ? ಅಲ್ಲಿ ಇವ್ ಯಾರ ಸರ್ ಮಾಮೂಲಿ ಬರುತ್ತಲ್ಲ, ಕಾಂಟ್ರವರ್ಸಿ ಬರ್ತಾರಲ್ಲ, ಅವರು ಇವರು ಇವರು ಅಂತ, ಬೇಡ ಸರ್ ಅದೆಲ್ಲ. Dboss ಒಂದೇ ಮಾತ್ರ ಮತ್ತೆ ಬೆಳಿಗ್ಗೆ ನಮ್ಮ ಸಿನಿಮಾ ಸರ್, ಕನ್ನಡ ಸಿನಿಮಾ ಮಾಡಿದೀವಿ ನಾವು ಅಷ್ಟೇ. ಅಷ್ಟೇ ನೋಡಿ ಅಷ್ಟೇ ಸರ್.
ಟಿಕೆಟ್ ಸಿಕ್ಕಿದ್ಯಾ?
ಹ್ಞೂ ಸರ್.
ತಗೊಂಡಿದ್ದೀರಾ?
ಹೌದು.
ಎಷ್ಟೊತ್ತಿಗೆ ಬಂದ್ರಿ ಇಲ್ಲಿಗೆ?
ನಾನು 9:30 ಬಂದಿದ್ದೀನಿ ಸರ್.
ಓಕೆ, ಇದೆಲ್ಲ ನೋಡಿ ಏನ್ ಅನಿಸ್ತಾ ಇದೆ ಕಟೌಟ್ ಎಲ್ಲ?
ಸರ್ ಹಬ್ಬ ಸರ್ ಇದು ಹಬ್ಬ, ಒಂಥರ ಯುಗಾದಿ ಹಬ್ಬ ಹತ್ತ ಹಬ್ಬ ಆಗಿದ್ದು.
ಸರ್, Kaateraಗೆ ತುಂಬಾ ಥಿಯೇಟರ್ ತುಂಬಾ ಕಮ್ಮಿ ಸಿಕ್ಕಿದೆ. ಹೋದ್ ಸಿನಿಮಾ ಹೋಲ್ಸ್ಕೊಂಡ್ರೆ ಈ ವರ್ಷ ತುಂಬಾ ಕಮ್ಮಿ ಸಿಕ್ಕಿದೆ, ಯಾಕೆಂದ್ರೆ salaar ಬಂದಿರೋ ಕಾರಣ. ಅದ್ರ ಬಗ್ಗೆ ಒಂದೆರಡು ಮಾತು ಹೇಳಿ.
ಸರ್. ನಮ್ಮ ಅಮ್ಮ ಅಂತ ಇಲ್ಲ ಸರ್, ಫಸ್ಟ್ ನಮ್ಮ ಅಮ್ಮ ಅಷ್ಟೇ. ನಮ್ಗೆ ಭಾಷೆ ಹೆಂಗ್ ಹೇಳ್ದ ಹಂಗೆ ನಾನು ಅಮ್ಮ ನಮ್ಮ ಫಸ್ಟ್ ಫಸ್ಟ್ ಅಮ್ಮ ಅಂತೀವಿ, ಬೇರೆ ಬೇರೆ ಅಮ್ಮ ನಾನು ಅಮ್ಮ ಬಾಸ್ ಅಷ್ಟೇ. ಇವ್ರು ಯಾವ ದುಡ್ಡುಗಳು ಸರ್, ಏನ್ ಸರ್ ತೆಲುಗು ಮಾಡ್ಕೊಡ್ತಾರೆ, ತಮಿಳು ನೋಡ್ತಾರೆ, ಏನ್ ಸರ್ ಅದು? ಯಾರ ಸರ್? Dboss ಇವತ್ತಿಗೂ Dboss ಅಷ್ಟೇ ಸರ್.
ಓಕೆ ಅಪ್ಪಾಜಿ, thank you ಅಪ್ಪಾಜಿ.